ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನೋಡಿ ಮಧ್ಯಾಹ್ನ ಊಟಕ್ಕೆ ಯಾವುದ್ರ ಜೊತೆ ಬಂದಿದ್ದೀನಿ ಅಂದರೆ veg curry. ಎಲ್ಲ ಮಿಕ್ಸ್ ತರಕಾರಿಗಳದ್ದು ಕರಿ ಮಾಡಿದ್ದೆ. ಅದ್ರ ಜೊತೆಗೆ ಚಪಾತಿ, ಆಮೇಲೆ ಹಪ್ಪಳ, ಮಾವಿನಕಾಯಿ. ನೋಡಿ ಈಗ ಮ್ಯಾಂಗೋ ಈ ನವೆಂಬರಲ್ಲೂ ಸಿಗ್ತಾಯಿದೆ, ಈಗ ಎಲ್ಲ ಸೀಸನಲ್ಲೂ ಸಿಗುತ್ತೆ. ಮೊನ್ನೆ ನಾನು ರಿಲಯನ್ಸ್ಗೆ ಹೋಗಿದ್ದೆ, ಆವಾಗ ಅಲ್ಲಿ ಕಾಣಿಸ್ತು ನನಗೆ, ನನ್ನ ಮಗನಿಗೆಲ್ಲ ತುಂಬ ಇಷ್ಟ, ಹಾಗಾಗಿ ತಗೊಂಡು ಬಂದಿದ್ದೆ. ನೋಡಿ ಊಟದ ಜೊತೆ ಉಪ್ಪಿನಕಾಯಿ ಇದ್ದರೆ ಅದ್ರ ಮಜಾನೇ ಬೇರೆ ಅಲ್ವಾ, ಹಾಗಾಗಿ ಉಪ್ಪಿನಕಾಯಿ. ಹೇಗಿದೆ ನಮ್ಮ ಮಧ್ಯಾಹ್ನದ ಊಟ? ಹಾಗೆ ನಾನೀಗ veg curry ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ಪೂರ್ತಿ ವಿಡಿಯೋನ ನೋಡಿ, ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ತುಂಬ ಜನ ಸಬ್ಸ್ಕ್ರೈಬ್ ಇಲ್ಲದೆ ನೋಡ್ತಾಯಿದ್ರೆ ಪ್ಲೀಸ್, ನಿಮ್ಮ ಒಂದು ಸಬ್ಸ್ಕ್ರೈಬರ್ ನನಗೆ ಎಷ್ಟು ಇಂಪಾರ್ಟೆಂಟ್ ಅಲ್ವಾ, ಹಾಗಾಗಿ ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಬನ್ನಿ ಹೇಗೆ ಮಾಡೋದು veg curry ತೋರಿಸ್ತೀನಿ. ನೋಡಿ ಏನೇನು ತಗೊಂಡಿದ್ದೀನಿ. ಇದು ಮಿಕ್ಸ್ ಎಲ್ಲ ತರಕಾರಿಗಳು, ಸ್ವಲ್ಪ ಸ್ವಲ್ಪ ಒಂದು ಎರಡೆರಡು ಬೀನ್ಸು, ಒಂದು ಕ್ಯಾರೆಟು, ಒಂದು ಏನಿದು ಹೀರೆಕಾಯಿ, ಮೂಲಂಗಿ, ಯಾವ ತರಕಾರಿ ಮನೇಲಿರುತ್ತೆ ಅಲ್ವಾ ಎಲ್ಲ ತರಕಾರಿಗಳನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಸ್ವಲ್ಪ ಒಂದು ಅರ್ಧ ಈರುಳ್ಳಿ ನಾನು ಮಿಕ್ಸಿಗೆ ತಗೊಂಡೆ, ಅದರಲ್ಲಿ ಕಾಲು ಭಾಗ ಈರುಳ್ಳಿ, ಕಾಲು ಭಾಗ ಟೊಮೆಟೊ ತಗೊಂಡೆ. ಸಾಸಿವೆ, ಜೀರಿಗೆ, ಮೆಣಸು, ಅಚ್ಚ ಖಾರದ ಪುಡಿ, ಮಸಾಲೆ ಪೌಡ್ರು, ಧನಿಯಾ ಪೌಡ್ರು, ಆಮೇಲೆ ಇದು ಇಲ್ಲಿ ನೋಡಿ ಇದು ಇದಿದೆ ಅಲ್ವಾ, ಇದರಲ್ಲಿ ನಾನು ಅರ್ಧ ಈರುಳ್ಳಿ, ಅರ್ಧ ಟೊಮೆಟೊ, ಹಾಗೆ ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿ, ಮತ್ತು ಕರಿಬೇವು. ನನ್ನ ಹತ್ರ ದಪ್ಪ ದಪ್ಪ ಎಲೆ ಇತ್ತು, ಸುಮ್ಮನೆ ಹಿಂಗೆ ನಾವು ಮೇಲೆ ಹಾಕಿದ್ರೆ ಎಲ್ಲ ಎತ್ತಿ ಎತ್ತಿ ಹಾಕ್ತಾರೆ, ಅದಕ್ಕೆ ಅದನ್ನ ಅದನ್ನು ಹಾಕಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಒಗ್ಗರಣೆಗೆ ಎಣ್ಣೆ. ಈಗ ಬನ್ನಿ ಹೆಂಗೆ ಮಾಡ್ತೀನಿ ತೋರಿಸ್ತೀನಿ. ಬಾಣಲಿ ಬಿಸಿ ಮಾಡೋಕ್ಕಿಟ್ಟು ಎಣ್ಣೆ ಹಾಕ್ಕೊಂಡು ಆದಮೇಲೆ ಸಾಸಿವೆ, ಜೀರಿಗೆ ತಗೊಂಡಿದ್ನಲ್ಲ ಸ್ವಲ್ಪ ಈರುಳ್ಳಿ ಇದೆಲ್ಲ ಹಾಕ್ಕೊಂಡಿದ್ದೀನಿ. ಕರಿಬೇವು ತುಂಬ ದಪ್ಪ ದಪ್ಪ ಎಲೆ ಇರೋದು, ಹಾಗಾಗಿ ಸ್ವಲ್ಪ ಹಾಕಿದ್ದೀನಿ. ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ ಅಲ್ವಾ, ಹಾಗಾಗಿ ಸ್ವಲ್ಪ ಹಾಕಿದ್ದೀನಿ. ಈಗ ನಾವೇನು ರುಬ್ಬಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ ಅಲ್ವಾ, ಈ ಮಸಾಲೆನ ಇದಕ್ಕೆ ಹಾಕ್ಕೊಳ್ಳೋದು. ಇದು ಮಸಾಲೆ ನಾನು ಹಸಿ ಈರುಳ್ಳಿ ಎಲ್ಲ ಪೇಸ್ಟ್ ಮಾಡ್ಕೊಂಡಿದ್ರಿಂದ ವಾಸನೆ ಸ್ವಲ್ಪ ಚೆನ್ನಾಗಿದು ಆಗೋ ತನಕ ಹುರ್ಕೋಬೇಕು. ನೋಡಿ ಇದು ಸೈಡ್ ಸೈಡ್ಗೆ ಹೆಂಗೆ ಎಣ್ಣೆ ಬಿಟ್ಕೋತಾ ಇದೆ, ಆವಾಗ ಅದು ಫ್ರೈ ಆಗಿದೆ ಅಂತ ಅರ್ಥ ಮಸಾಲೆ. ಈಗ ಇದಕ್ಕೆ ಅರಿಶಿನ ಪುಡಿ, ಧನಿಯಾ ಒಂದು ಟೀ ಸ್ಪೂನು, ಸಾಂಬಾರು ಪೌಡ್ರು ಒಂದು ಟೀ ಸ್ಪೂನು, ಒಂದು ಟೀ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ, ಒಂದು ಟೀ ಸ್ಪೂನು ಮಸಾಲೆ ಪೌಡ್ರು.
ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನಾನು ಕಟ್ ಮಾಡಿ ತೊಳೆದಿಟ್ಕೊಂಡಿರೋ ಮಿಕ್ಸ್ ತರಕಾರಿಗಳನ್ನು ಹಾಕ್ತಾಯಿದ್ದೀನಿ. ಹಿಂದಿನ ವಿಡಿಯೋದಲ್ಲೆಲ್ಲ ನಾನೊಂದು ಮಿಲೆಟ್ ರೈಸ್ ದೋಸೆದು ರೆಸಿಪಿ ತೋರಿಸಿದ್ನಲ್ವಾ, ಅದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ ಇದು ಕಾಂಬಿನೇಷನ್. ನೋಡಿ ಎಷ್ಟು ಹೆಂಗೆ ಕಾಣಿಸ್ತದೆ. ಇದಕ್ಕೆ ಬೇಯಿಸೋಕ್ಕೆ ನೀರು ಹಾಕ್ತೀನಿ. ಸಾಫ್ಟ್ ಆಗೋ ತನಕ ಚೆನ್ನಾಗಿ ಬೇಯಿಸ್ಕೊ ಬೇಯಿಸ್ಕೋಬೇಕು. ಒಂದು ಸ್ವಲ್ಪ ನೀರು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ನಮ್ಮ ವೆಜಿಟೇಬಲ್ ಕರಿ ರೆಡಿ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ನಾನು ಸ್ವಲ್ಪ ಉಪ್ಪೆಲ್ಲ ಕಡಿಮೆನೇ ಹಾಕೋದು, ಬೇಕಾದರೆ ಮೇಲಿಂದ ಹಾಕೋತಾರೆ. ಜಾಸ್ತಿ ಹಾಕಿದ್ರೆ ಸುಮ್ಮನೆ ಮಕ್ಕಳೆಲ್ಲ ತಿಂತಾರೆ, ಹಾಗಾಗಿ ಕಡಿಮೆನೇ ಹಾಕೋದು ನಾನು. ನೋಡಿ ಹೆಂಗೆ ಕಾಣಿಸ್ತಾ ಇದೆ, ಸೂಪರ್ ಅಲ್ವಾ? ಒಂದು ಹತ್ತು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ತರಕಾರಿ ಬೇಯಿಸ್ಕೊತೀನಿ. ಮೇಲೆ ಮುಚ್ಚಿಬಿಟ್ಟು ಒಂದು ಹತ್ತು ನಿಮಿಷ ಚೆನ್ನಾಗಿ ಬೇಯಿಸ್ತೀನಿ. ನೋಡಿ, ಇವಾಗ ಎಲ್ಲ ಬೆಂದಿದೆ ಎಷ್ಟು ಚೆನ್ನಾಗಿ. ಇದನ್ನ ಸ್ಮ್ಯಾಶ್ ಆದರೂ ಮಾಡ್ಬೋದು, ಇಲ್ಲಾಂದ್ರೆ ಹಂಗೆ ಕೊಡ್ಬೋದು. ನಾನು ಆಮೇಲೆ ಸ್ವಲ್ಪ ಸ್ಮ್ಯಾಶ್ ಮಾಡಿಬಿಡ್ತೀನಿ. ಮಕ್ಕಳು ತರಕಾರಿ ಅಂದರೆ ಎತ್ತಿ ಎತ್ತಿ ಇಡ್ತಾರೆ ಅಲ್ವಾ, ಸ್ವಲ್ಪ ಸ್ಮ್ಯಾಶ್ ಮಾಡಿದ್ರೆ ಚೆನ್ನಾಗಿ ಒಂದು ಗೊಜ್ಜು ಥರ ರೆಡಿಯಾಗುತ್ತೆ. ಈಗ ಅನ್ನಿಸ್ತು ನಮ್ಮ ವೆಜಿಟೇಬಲ್ ಕರಿ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬ ಜನ ಸಬ್ಸ್ಕ್ರೈಬ್ ಇಲ್ಲದೆ ನೋಡ್ತಾ ಇದ್ದೀರಾ. ಹಾಗೆ ಕಮೆಂಟ್ ಮಾಡಿ ಹೇಗನ್ನಿಸ್ತು ಅಂತ. Thank you so much ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ.